ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೂ ಕೂಡ ಆಫ್ಕೋರ್ಸ್. ಸೊ ಇವತ್ತಿನ ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಉಪಯುಕ್ತವಾಗಿರುವಂಥ ಮಾಹಿತಿ related to seventh pay commission ಆಗಲಿ, ಇನ್ನು ಮುಂದೆ ಜುಲೈನಲ್ಲಿ ಬರ್ತಿರುವಂಥ ಒಂದು ಡಿ ಎ ಹೈಕ್ ಆಗಲಿ ಮತ್ತು ಹದಿನೆಂಟು ತಿಂಗಳ ಏನೋ ಒಂದು ಕೋವಿಡ್ ಟೈಮಲ್ಲಿ ಉಳಿದಿರುವಂಥ ಡಿ ಎ ಬಾಕಿ ಇದೆ, ಆ ಒಂದು ಡಿ ಎ ಬಾಕಿ ಆಗಲಿ. ಸೊ ಈ ಒಂದು ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಮಾಹಿತಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೂ ಕೂಡ ಇನ್ನು ಜುಲೈ ತಿಂಗಳ ಡಿ ಎ ಬರಬೇಕಾಗಿದೆ ಆ್ಯಂಡ್ ಕೇಂದ್ರ ಸರ್ಕಾರಿ ನೌಕರಿಗೂ ಕೂಡ ಡಿ ಎ ಬರಬೇಕಾಗಿದೆ. ಸೊ ಪ್ರೊಬ್ಯಾಬ್ಲಿ ತಮ್ಮನೆಲ್ಲ ನೀವು ಆಲ್ರೆಡಿ ನೋಡಿರೋ ಹಾಗೆ ಆಗಸ್ಟ್ ತಿಂಗಳಲ್ಲಿ ಸರ್ಕಾರಿ ನೌಕರರಿಗೆ ಡಿ ಎ ಬರುವಂಥ ಒಂದು ಚಾನ್ಸಸ್ ಇದೆ. ಅದ್ರ ಜೊತೆಗೇನೆ ಹದಿನೆಂಟು ತಿಂಗಳ ಡಿ ಎ ಕೂಡ ಸರ್ಕಾರ ಏನು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕೊಡುವಂಥ ಒಂದು ಚಾನ್ಸಸ್ ಇದೆ. ಏನಕ್ಕಂದ್ರೆ ಮುಂದಿನ ಒಂದು ದಿನಗಳಲ್ಲಿ ಎಲೆಕ್ಷನ್ಸ್ಗಳು ಬರ್ತಾ ಇರುವಂಥದ್ದು. ಸೊ ಬೇಸಿಕಲಿ ಏನು ಪಿ ಎಂ ಎಲೆಕ್ಷನ್ಸ್ ಇದೆ, ಆ ಒಂದು ಎಲೆಕ್ಷನ್ಗಳಿಗಿಂತ ಮುಂಚೆ ಸರ್ಕಾರಿ ನೌಕರರ ಮನ ಸೆಳಿಬೇಕು, ಮನ ಗೆಲ್ಲಬೇಕು ಅಂತ ಪಿ ಎಂ ಅವರು ಏನು ಪ್ರಧಾನ ಮೋ ಪ್ರಧಾನಮಂತ್ರಿ ಮೋದಿ ಅವರು ಸರ್ಕಾರಿ ನೌಕರರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಡುವಂತ ಒಂದು ಚಾನ್ಸಸ್ ಇದೆ. ಸೊ ಏಯ್ಟೀನ್ ಮಂತ್ಸ್ ಡಿ ಏನಾದರೂ ಕೊಟ್ಟರೆ ಸರ್ಕಾರಿ ನೌಕರರ ಅಕೌಂಟಲ್ಲಿ ಲಂಸಮ್ ಅಮೌಂಟು ಎರಡು ಲಕ್ಷದವರೆಗೂ ಅಮೌಂಟ್ ಬಂದು ಸೇರಲಿದೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬೋದು. ಏನಕ್ಕಂದ್ರೆ ನಮ್ಮ ನಾವು ಆಲ್ರೆಡಿ ನೋಡಿದ್ದೀವಿ ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಾದಂಥ ಒಂದು ಸಂಗತಿ ನಡೀತು ಅಂತ. ಸೊ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಪರವಾಗಿ ನಿಂತಿರುವಂಥ ಕಾಂಗ್ರೆಸ್ ಬೇಸಿಕಲಿ ಬಹುಮತವಾಗಿ ಆರಿಸಿಕೊಂಡು ಬಂದಿದೆ. ಸೊ ಇದರಿಂದ ಪಾಠ ಕಲಿತಿರುವಂಥ ಮೋದಿ ಸರ್ಕಾರ ಇವಾಗ ಚಾಚು ತಪ್ಪದೆ ಎಲೆಕ್ಷನ್ಗಳಿಗಿಂತ ಮುಂಚೆ ಸರ್ಕಾರಿ ನೌಕರರ ಯಾವುದೇ ಬೇಡಿಕೆ ಆದರೂ ಸರಿ ಅವುಗಳನ್ನು ಈಡೇರಿಸೋದಕ್ಕೆ ಇವಾಗ ಮುಂದಾಗಿದೆ. ಸೊ ಆ ಒಂದು ಏಡಿಕೆ ಬೇಡಿಕೆಗಳಲ್ಲಿ ಪ್ರಮುಖವಾಗಿರುವಂಥದ್ದು ನಾಲ್ಕು ತಿಂಗಳ ಏನೋ ಒಂದು ಡಿ ಎ ಏನು ನಾಲ್ಕು ಪರ್ಸೆಂಟ್ ಇನ್ಕ್ರಿಮೆಂಟ್ ಮಾಡಬೇಕಾಗಿದೆ. ಆ ಒಂದು ಡಿ ಎನ ಮೊಟ್ಟ ಮೊದಲನೇದಾಗಿ ಇನ್ಕ್ರಿಮೆಂಟ್ ಮಾಡಬೇಕು. ಅದಾದಮೇಲೆ ಕೊರೋನಾ ಟೈಮಲ್ಲಿ ಜೀವದ ಪಣ ಕಿಟ್ಟು ಕೆಲಸ ಮಾಡಿರುವಂಥ ಸರ್ಕಾರಿ ನೌಕರರ ಏನು ಸುಮಾರು ಹನ್ನೆರಡು ತಿಂಗಳ ಒಂದು ಡಿ ಎನ ಹದಿನೆಂಟು ತಿಂಗಳ ಡಿ ಎನ ಏನು ಹಿಡಿದಿಟ್ಟುಕೊಂಡಿದ್ದಾರೆ, ಆ ಒಂದು ಡಿ ಎನ ಸರ್ಕಾರಿ ನೌಕರರಿಗೆ ಮತ್ತೆ ವಾಪಸ್ ಕೊಡಬೇಕಾಗಿದೆ. ಸೊ ಅದ್ರ ಬಗ್ಗೆ ಒಂದಿಷ್ಟು ಜನ ಸರ್ಕಾರಿ ನೌಕರರು ಕೋರ್ಟ್ ಮೆಟ್ಟಲನ್ನ ಕೂಡ ಏರಿರುವಂಥದ್ದು ನಾವು ಹಿಂದಿನ ದಿನಗಳಲ್ಲಿ ನೋಡಿದ್ದೀವಿ. ಸೊ ಆ ಒಂದು ಕೋರ್ಟಲ್ಲಿಯೂ ಕೂಡ ನಾವು ಡಿ ಎಯನ್ನು ಹಿಡಿದಿಟ್ಟುಕೊಳ್ಳುವಂತಿಲ್ಲ, ಡಿ ಎಯನ್ನು ನಾವು ಕೊಡೋದ್ರಲ್ಲಿ ಡಿಲೇ ಮಾಡಬಹುದೇ ವಿನಃ ಅದನ್ನ ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂತ ಒಂದು ಅಧಿಕಾರ ಸರ್ಕಾರಕ್ಕೆ ಇಲ್ಲ ಅನ್ನೋ ಒಂದು ಮಾತನ್ನ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಹಾಗಾಗಿ ಈ ಎಲ್ಲಾ ಸಂಗತಿಗಳನ್ನ ನಾವು ಗಮನದಲ್ಲಿಟ್ಟುಕೊಂಡು ನೋಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಪಿ ಎಂ ಎಲೆಕ್ಷನ್ಸ್ಗಳಿರೋದ್ರಿಂದ ತುಂಬಾನೇ ವ್ಯಾಪಕವಾಗಿ ಸರ್ಕಾರಿ ನೌಕರರ ಒಂದು ರೋಲ್ ಆಗಲಿದೆ ಆ ಒಂದು ಪಿ ಎಂ ಎಲೆಕ್ಷನ್ ಅಲ್ಲಿ. ಸೊ ಅದನ್ನ ಗಮನದಲ್ಲಿಟ್ಟುಕೊಂಡು ಮೋದಿ ಸರ್ಕಾರ ಇವಾಗ ಸರ್ಕಾರಿ ನೌಕರರಿಗೆ ಡಬಲ್ ಸಿಹಿ ಸುದ್ದಿ ನೀಡಲು ಹೊರಟಿದೆ ಅಂತ ಈ ಒಂದು ವರದಿಗಳು ಹೇಳ್ತಾ ಇವೆ. ಸೊ ಮೊಟ್ಟ ಮೊದಲನೇ ಸಿಹಿ ಸುದ್ದಿ ಜುಲೈನಲ್ಲಿ ಒಂದು ಡಿ ಎ ಹೈಕನ್ನ ಆಗಸ್ಟ್ನಲ್ಲಿ ನೀಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದಾದ್ಮೇಲೆ ಹದಿನೆಂಟು ತಿಂಗಳ ಡಿ ಎ ಕೂಡ ಪಾವತಿ ಮಾಡಲಾಗುವುದು ಎಂಬ ಅಂಶವನ್ನ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಸೊ ಏನಿದೆ ಕಂಪ್ಲೀಟ್ ನ್ಯೂಸು, ಯಾವ ರೀತಿಯಾಗಿ ನೌಕರಿಗೆ ಈ ಒಂದು ಡಬಲ್ ವೇತನ ಪಾವತಿ ಆಗಲಿದೆ, ಎಲ್ಲ ಡೀಟೇಲ್ಸ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರಿಗೆ ಉಪಯುಕ್ತ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಆ್ಯಂಡ್ ದಿಢೀರ್ನೆ ನೌಕರ ವೇತನದಲ್ಲಿ ಹೆಚ್ಚಳ, ಇಲ್ಲಿದೆ ಎಕ್ಸ್ಕ್ಲೂಸಿವ್ ಮಾಹಿತಿ ಅಂತ ಹೇಳ್ತಾರೆ. ಆ್ಯಂಡ್ ಫರ್ದರ್ ಅಪ್ಡೇಟ್ಸ್ಗಳನ್ನು ನಾವು ನೋಡ್ತಾ ಹೋದರೆ, ಸೊ ನಮ್ಮ ಲೇಖನಕ್ಕೆ ಎಲ್ಲ ಆತ್ಮೀಯ ಸ್ವಾಗತ. ಸರ್ಕಾರವು ನೌಕರರ ಮತ್ತು ಪಿಂಚಣಿದಾರರಿಗೆ ಒಂದಲ್ಲ ಎರಡು ದೊಡ್ಡ ಉಡುಗೊರೆಗಳನ್ನು ನೀಡುತ್ತಾ ಬಂದಿದೆ. ತುಟ್ಟಿ ಭತ್ಯೆ ಹೆಚ್ಚಳದ ಜೊತೆಗೆ ಸ್ಥಗಿತಗೊಂಡಿರುವಂತಹ ಡಿ ಎ ಬಾಕಿ ಹಣವನ್ನ ಸರ್ಕಾರ ಉದ್ಯೋಗಿಗಳ ಖಾತೆಗೆ ಹಾಕಲು ಹೊರಟಿದ್ದು, ಈ ಕುರಿತು ತ್ವರಿತಗತಿಯಲ್ಲಿ ಚರ್ಚೆ ನಡೆಯುತ್ತಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಸರ್ಕಾರಿ ನೌಕರಿಗೆ ಒಂದಲ್ಲ ಎರಡು ಖುಷಿ ಸುದ್ದಿಗಳು ಬರ್ತಾ ಇದ್ದು, ಉಳಿದಿರುವಂತಹ ಒಂದು ಡಿ ಎ ಬಾಕಿ ಮತ್ತು ಕರೆಂಟ್ ಆಗಿ ಜುಲೈನಲ್ಲಿ ಕೊಡಬೇಕಾಗಿರುವಂತಹ ಒಂದು ಡಿ ಎನ ಕೂಡ ಪಾವತಿಸಲು ಸರ್ಕಾರ ಮುಂದಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಉದ್ಯೋಗಿಗಳಿಗೆ ಭಾರಿ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಇದರಿಂದಾಗಿ ಮೂಲ ವೇತನದಲ್ಲಿ ದಾಖಲೆಯ ಹೆಚ್ಚಳ ಎಂಬ ಘೋಷಣೆ ಹೊರಬಿದ್ದಿದೆ. ಹಾಗಾದರೆ ವೇತನದಲ್ಲಾಗುವ ಹೆಚ್ಚಳ ಎಷ್ಟು ಎನ್ನುವ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಣ. ಸೊ ಫರ್ದರ್ ನೀವು ನೋಡ್ತಾ ಹೋದ್ರೆ ಬೇಸಿಕಲಿ ಇಲ್ಲಿ ಹೇಳ್ತಾ ಹೋಗ್ತಾರೆ, ರಾಜ್ಯ ನೌಕರರು ಮತ್ತು ಪಿಂಚಣಿದಾರರ ಡಿ ಎ ಬಾಕಿ ಕುರಿತು ರಾಜ್ಯ ಸರ್ಕಾರ ಸುಬಿ ಸುದ್ದಿ ನೀಡಿದ್ದು, ಸರ್ಕಾರ ಈಗ ಹದಿನೆಂಟು ತಿಂಗಳ ಡಿ ಎ ಬಾಕಿ ಇರುವ ಬಾಕಿ ಹಣವನ್ನ ಖಾತೆಗೆ ಹಾಕಬಹುದು ಅಂತ ಹೇಳಲಾಗ್ತಾ ಇದೆ. ಇದರಿಂದಾಗಿ ಜನರು ಬಂಪರ್ ಪ್ರಯೋಜನಗಳನ್ನ ಪಡೆಯಲಾಗುತ್ತಿದ್ದಾರೆ. ವಾಸ್ತವವಾಗಿ ಮೋದಿ ಸರ್ಕಾರವು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಡಿ ಎ ಬಾಕಿ ಹಣವನ್ನ ಖಾತೆಗೆ ಕಳುಹಿಸಿರಲಿಲ್ಲ. ಸೊ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಜನವರಿ ಒಂದರಿಂದ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಸುಮಾರು ಹದಿನೆಂಟು ತಿಂಗಳ ಡಿ ಎನ ಖಾತೆಗೆ ಕಳುಹಿಸಿರಲಿಲ್ಲ. ಅದನ್ನ ಕೋವಿಡ್ ಸಮಯ, ಆರ್ಥಿಕ ಸ್ಥಿತಿಗತಿ ಸರಿ ಇಲ್ಲ ಅಂತ ಅದನ್ನ ಹಿಡಿದಿಟ್ಟುಕೊಳ್ಳಲಾಗಿತ್ತು. ಇವಾಗ ಕೊರೋನಾ ವೈರಸ್ನಿಂದ ಆಗಿರುವ ಹಾನಿ ಇದಕ್ಕೆ ಕಾರಣ ಎಂದು ಸರ್ಕಾರ ಹೇಳಿತ್ತು. ಅಂದಿನಿಂದ ಕೇಂದ್ರ ನೌಕರರ ಸಂಘಟನೆಗಳು ಬಾಕಿ ಹಣಕ್ಕಾಗಿ ನಿರಂತರವಾಗಿ ಬೇಡಿಕೆ ಇಡುತ್ತಲೇ ಬಂದಿವೆ. ಸೊ ಆವಾಗಿಂದ ಕೂಡ ನಮ್ಮ ಒಂದು ಸಂಘಟನೆಗಳು ಮತ್ತು ಕೇಂದ್ರ ಸರ್ಕಾರಿ ನೌಕರರ ಸಂಘಟನೆಗಳು ಬಾಕಿ ಉಳಿದಿರುವಂತಹ ಹಣವನ್ನ ನೀಡಬೇಕು. ಏನಕ್ಕಂದ್ರೆ ಫೈನಾನ್ಸಿಯಲ್ ಸಿಸ್ಟಮ್ ಅಲ್ಲಿ ಡಿ ಎನ ಮುಟ್ಟುಗೋಲು ಹಾಕುವಂತ ಯಾವುದೇ ರೂಲ್ ಇಲ್ಲ. ಡಿ ಎನ ತಡೆಗಟ್ಟಬಹುದು, ಅದನ್ನ ಡಿಲೇ ಮಾಡಬಹುದೇ ಹೊರತು ಅದನ್ನ ತಡೆಗಟ್ಟುವಂಥದ್ದು ಇಲ್ಲ ಅಂತ ಹೇಳಿದ್ದಾರೆ. ಇದೀಗ ಮುಂದಿನ ವರ್ಷ ಲೋಕಸಭಾ ಚುನಾವಣೆಯು ನಡೆಯಲಿರುವ ಕಾರಣ ಸರ್ಕಾರ ಈ ಬಗ್ಗೆ ಮಹತ್ವದ ನಿರ್ಧಾರ ಕೈಗೊಳ್ಳಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಣ ವರ್ಗಾವಣೆಯಾದರೆ ಕೇಂದ್ರ ಸರ್ಕಾರಿ ನೌಕರರ ಖಾತೆಗೆ ಸುಮಾರು ಎರಡು ಲಕ್ಷ ರೂಪಾಯಿ ವರ್ಗಾವಣೆ ಮಾಡಲಿದ್ದಾರೆ ಅಂತ. ಸೊ ಆಬ್ವಿಯಸ್ಲಿ ಕೇಂದ್ರ ಸರ್ಕಾರ ಯಾವಾಗ ಕೊಡುತ್ತೆ ಅವಾಗ ರಾಜ್ಯ ಸರ್ಕಾರ ಕೂಡ ಕೊಡುವಂಥದ್ದು. ಏನಕ್ಕಂದ್ರೆ ಕೇಂದ್ರ ಸರ್ಕಾರ ಡಿ ಎ ಇನ್ಕ್ರೀಸ್ ಮಾಡಿದ್ರೆ ರಾಜ್ಯ ಸರ್ಕಾರ ಮಾಡುತ್ತೆ, ಕೇಂದ್ರ ಸರ್ಕಾರ ಏಳನೇ ವೇತನ ಆಯೋಗ ನೀಡಿದ್ರೆ ರಾಜ್ಯ ಸರ್ಕಾರ ನೀಡುತ್ತೆ, ಅಂಡ್ ಕೇಂದ್ರ ಸರ್ಕಾರ ಉಳಿದಿರುವಂತಹ ಡಿ ಎ ನೀಡಿದ್ರೆ ರಾಜ್ಯ ಸರ್ಕಾರಗಳು ಕೂಡ ಅದನ್ನ ಯಥಾವತ್ತಾಗಿ ಫೈನಾನ್ಷಿಯಲ್ ಸಿಸ್ಟಮ್ ಅಲ್ಲಿ ಫಾಲೋ ಮಾಡ್ತಾ ಬಂದಿರುವಂಥದ್ದು.
ನಾವು ಇಲ್ಲಿವರೆಗೂ ನೋಡಿದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರಿ ನೌಕರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಾದರೂ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಸಿಕ್ಕೇ ಸಿಗುತ್ತೆ. Not only KARNATAKA ರಾಜ್ಯ ಸರ್ಕಾರಿ ನೌಕರರು, ದೇಶದ ಎಲ್ಲ ರಾಜ್ಯ ಸರ್ಕಾರಿ ನೌಕರರುಗಳು ಕೂಡ ಕೇಂದ್ರದ ಮಾದರಿಯನ್ನೇ ಫಾಲೋ ಮಾಡುವಂತೆ ಹೇಳ್ತಾರೆ. ಆಲ್ ರೈಟ್, ಸೊ ನೆಕ್ಸ್ಟ್ ನೋಡಿದ್ರೆ ಸರ್ಕಾರವು ರಾಜ್ಯ ನೌಕರರ ಡಿ ಎನ ನಾಲ್ಕು ಪ್ರತಿಶತದಷ್ಟು ಹೆಚ್ಚಿಸಲು ಹೊರಟಿದೆ. So A I C P I index, All India Consumer Price ಇಂಡೆಕ್ಸ್ನ already ನಾವು ನೋಡಿದ್ದೀವಿ. ಜೀರೋ ಪಾಯಿಂಟ್ ಸೆವೆನ್ ಟೂ ಮೇಲೆ, ಅಂದರೆ ಟೂ ಪಾಯಿಂಟ್ ಒನ್ ಮೇಲೆ ಅದು ಏರ್ತಾ ಹೋಗಿದೆ. ಸೊ ಹಣದುಬ್ಬರ ಜಾಸ್ತಿ ಆಗಿರೋದ್ರಿಂದ ಡಿ ಎನಲ್ಲಿ ಮತ್ತೆ ಈ ಒಂದು ಜುಲೈನಲ್ಲಿ ಹೆಚ್ಚಳ ಮಾಡುವಂಥ ಅವಶ್ಯಕತೆ ಇದೆ ಅಂತ ಒಂದು ವರದಿ ಹೇಳಿದೆ. ನಂತರ ಸಂಬಳದಲ್ಲಿ ಗಣನೀಯವಾಗಿ ಏರಿಕೆಯಾಗಲಿದೆ. ಡಿ ಎ ಶೇಕಡ ನಾಲ್ಕರಷ್ಟು ಹೆಚ್ಚಾದರೆ ಅದು ಶೇಕಡ ನಲವತ್ತಾರಕ್ಕೆ ಕೇಂದ್ರ ಸರ್ಕಾರಿ ನೌಕರಿಗೆ ಏರಿಕೆಯಾಗಲಿದೆ. ಅಂಡ್ ಪ್ರಸ್ತುತ ನೌಕರರು ಮತ್ತು ಪಿಂಚಣಿದಾರರು ನಲವತ್ತೆರಡು ಶೇಕಡ ಡಿ ಎ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಆಗಸ್ಟ್ ಮೊದಲ ವಾರದಲ್ಲಿ ಸರ್ಕಾರ ಡಿ ಎ ಬಗ್ಗೆ ಒಳ್ಳೆಯ ಸುದ್ದಿ ನೀಡಬಹುದು ಎಂದು ಸರ್ಕಾರ ಸಾಬೀತು ಇಲ್ಲಿ ಪಡಿಸ್ತಾ ಇದೆ. ಸೊ ಬೇಸಿಕಲಿ ಆಗಸ್ಟ್ ಮೊದಲನೇ ವಾರದಲ್ಲಿ ಸರ್ಕಾರಿ ನೌಕರರು ಈ ಒಂದು ಸಿಹಿ ಸುದ್ದಿ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಕೆಲವು ವರದಿಗಳ ಪ್ರಕಾರ ಡಿ ಎ ಶೇಕಡ ನಾಲ್ಕರಷ್ಟು ಹೆಚ್ಚಾಗಬಹುದು ಅಂತ ಯಾವುದೇ ನಿರ್ಧಾರ ಇಲ್ಲಿವರೆಗೂ ದಿನಾಂಕ ಸರ್ಕಾರದ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಬಟ್ ವರದಿಗಳು ಹೇಳ್ತಾ ಇರುವಂಥದ್ದು ಡಿ ಎ ಹೆಚ್ಚಳವಾಗುವಂಥ ಚಾನ್ಸಸ್ ಇದೆ ಅಂತ. ಸೊ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಮುಂದೆ ಪಿ ಎಂ ಎಲೆಕ್ಷನ್ಸ್ಗಳು ಬರ್ತಾ ಇರೋದ್ರಿಂದ ಸರ್ಕಾರ ನಮ್ಮ ಒಂದು ಸರ್ಕಾರಿ ನೌಕರರ ಮನಸೆಳೆಯೋಗೋಸ್ಕರ ಎರಡು ಬಂಪರ್ ನ್ಯೂಸ್ಗಳು ಕೊಡುವಂಥ ಒಂದು ಚಾನ್ಸಸ್ ಇದೆ. ಮುಂದಿನ ದಿನಗಳಲ್ಲಿ ಡಿ ಎ ಬಾಕಿ ಅಂತೂ ಖಚಿತವಾಗಿ ಆಗಲೇಬೇಕು. ಸೊ ಆಗಸ್ಟ್ ಅಲ್ಲ ಸೆಪ್ಟೆಂಬರ್ನಲ್ಲಿ ಡಿ ಎ ಬಾಕಿ ಆಗೇ ಆಗುತ್ತೆ. ಸೊ ಡಿ ಎ ಏನು ಹೆಚ್ಚಳ ಆಗಬೇಕಾಗಿದೆ, ಅದು ಫೈನಾನ್ಷಿಯಲ್ ಸಿಸ್ಟಮಲ್ಲಿರುವಂಥದ್ದು, ಅದನ್ನು ತಡೆಗಟ್ಟುವಂತಿಲ್ಲ. ಇನ್ನು ಪ್ರಶ್ನೆ ಬರುತ್ತೆ, ಹದಿನೆಂಟು ತಿಂಗಳ ಡಿ ಎ ಯಾವಾಗ ಪಾವತಿ ಮಾಡ್ತಾರೆ ಅಂತ. ಅದು ಕೂಡ ಗುಡ್ ನ್ಯೂಸ್ ಬರುತ್ತೆ, ಯಾಕಂದರೆ ಪಿ ಎಂ ಎಲೆಕ್ಷನ್ಸ್ ಇರೋದ್ರಿಂದ ಸರ್ಕಾರಿ ನೌಕರರ ಮನಸೆಳೆಯುವಂಥ ಒಂದು ಕೆಲಸ ಸರ್ಕಾರಗಳು ಮಾಡೇ ಮಾಡುತ್ತೆ. ಆ್ಯಂಡ್ ಇದೇ ಟೈಮಲ್ಲಿ ಸರ್ಕಾರಿ ನೌಕರರು ತಮ್ಮ ಒಂದು ಈ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೋದು. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು updates related to D A hike and seven pay commission. So ಇದೇ ರೀತಿಯಾದಂಥ ಅಪ್ಡೇಟ್ಸ್ನ ಇನ್ ಫ್ಯೂಚರ್ ಪಡೆಯಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ KARNATAKA.